ವಿದ್ಯಾರ್ಥಿಗಳೇ, ಜೂನ್ SSLC ಪರೀಕ್ಷೆ 2ರಲ್ಲಿ ನಡೆದಿರ್ತಕ್ಕಂಥ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಆಗಸ್ಟ್ 2ರಿಂದ ಪರೀಕ್ಷೆ 3 ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಸಂಬಂಧಪಟ್ಟಿರೋ ಹಾಗೆ ಗಣಿತ ಪರೀಕ್ಷೆಯನ್ನು ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ಇದರಲ್ಲಿ ಮೊದಲನೇದಾಗಿ ಎ ಮತ್ತು ಬಿಗಳು ಯಾವುದೇ ಎರಡು ಧನಪೂರ್ಣಾಂಕಗಳಾಗಿದ್ದಾಗ ಇವುಗಳ ಮಾಸ ಮತ್ತು ಲಾಸಗಳು ಕ್ರಮವಾಗಿ ಹೆಚ್ ಮತ್ತು ಎಲ್ ಆಗಿದ್ದಾಗ ಕೆಳಗಿನವುಗಳಲ್ಲಿ ಸರಿಯಾದ ಸಂಬಂಧ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಮಾಸ ಅಂತಂದೇಳಿದರೆ ಹೆಚ್ಚು, ಲಾಸ ಅಂತಂದೇಳಿದರೆ ಎಲ್. ಇಲ್ಲಿ ಎ ಮತ್ತು ಬಿ ಅಂತಕ್ಕಂಥದ್ದು ಮೊದಲನೇ ಸಂಖ್ಯೆ ಮತ್ತು ಎರಡನೇ ಸಂಖ್ಯೆ, ಇವೆರಡರ ಗುಣಲಬ್ಧ ನಮಗೆ ಬೇಕಾಗಿರ್ತಕ್ಕಂಥದ್ದು. ಹಂಗಾಗಿಬಿಟ್ಟು ಹೆಚ್ ಇಂಟು ಎಲ್ ಮಾಸ ಮತ್ತು ಲಾಸ, ಎ ಇಂಟು ಬಿ ಅಂತಂದೇಳಿದರೆ ಈ ಎರಡು ಸಂಖ್ಯೆಗಳಲ್ಲಿ ಬರ್ತಕ್ಕಂಥದ್ದು. ಹಂಗಾಗಿಬಿಟ್ಟು ನಮಗೆ ಬಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಕ್ವಶನ್ ನೋಡೋಣ. X square plus 4x plus 4 is equal to 0 ಈ ಸಮೀಕರಣದ ಶೋಧಕ ಅಂತ ಕೇಳಿದ್ದಾನೆ. ಶೋಧಕದ ಬೆಲೆ ಯಾವಾಗಲೂ ಕೂಡ d is equal to b square minus 4ac. ಅಂದರೆ ಎ ಬೆಲೆ 1, ಬಿ ಬೆಲೆ 4, ಸಿ ಬೆಲೆ 4. ಈ ಬೆಲೆಗಳನ್ನು ಇದಕ್ಕೆ ಹಾಕೋಣ. 4 ಹೋಲ್ ಸ್ಕ್ವೇರ್ ಮೈನಸ್ 4 ಇಂಟು ಎ 1, ಇದು 4. ಅಲ್ಲಿಗೆ ನಾಲ್ಕು ನಾಲ್ಕಲೆ 16, ನಾಲ್ಕು ನಾಲ್ಕಲೆ 16 is equal to 0 ಆಯಿತು. ಅಂದರೆ ಶೋಧಕದ ಬೆಲೆ ನಮಗೆ 0 ಬರುತ್ತೆ. ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. Sine 90 degree minus theta, cos 90 degree minus theta ಇದಕ್ಕೆ ಸಮನಾಗಿರ್ತಕ್ಕಂಥದ್ದು ಅಂತ ಕೇಳಿದ್ದಾನೆ. ಇಲ್ಲಿ ಸೈನ್ 90 ಡಿಗ್ರಿ ಮೈನಸ್ ಟೀಟಾದ ಪೂರಕ ಕೋನ ಏನಾಗುತ್ತೆ ನಮಗೆ? ಕಾಸ್ ಟೀಟಾ ಆಗುತ್ತೆ. ಹಾಗೆಯೇ ಕಾಸ್ 90 ಡಿಗ್ರಿ ಮೈನಸ್ ಟೀಟಾದ್ದು ಸೈನ್ ಟೀಟಾ ಆಗುತ್ತೆ. ಇವೆರಡರ ಅನುಪಾತ ಕಾಟ್ ಟೀಟಾಕ್ಕೆ ಸಮವಾಗಿರುತ್ತೆ. ಹಾಗಾಗಿಬಿಟ್ಟು ಸರಿಯಾಗಿರ್ತಕ್ಕಂಥ ಉತ್ತರ ನಮಗೆ ಕಾಟ್ ಟೀಟಾ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಬಂತು ಮೂಲ ಬಿಂದು ಎಂ 4 3 ಬಿಂದುವಿಗೆ ಇರುವ ದೂರ ಅಂತ ಕೇಳಿದ್ದಾನೆ. ಮೂಲ ಬಿಂದು ಅಂದ ತಕ್ಷಣವೇ 0, 0. ಇಲ್ಲಿ 4 3 ಅಂತಂದು ಹೇಳಿದರೆ ಎಕ್ಸು ಮತ್ತು ವೈ. ಅಲ್ಲಿಗೆ ಮೂಲ ಬಿಂದು ಇದ್ದಾಗ D is equal to square root of x square plus y square ಆಗುತ್ತೆ. ಹಾಗಾಗಿಬಿಟ್ಟು ಸ್ಕ್ವೇರ್ ರೂಟ್ ಆಫ್ 4 square plus 3 square is equal to 16 plus 9 square root of 25, 25ರ ವರ್ಗಮೂಲ 5. ಅಲ್ಲಿಗೆ ಸರಿಯಾಗಿರ್ತಕ್ಕಂಥ ಉತ್ತರ 5 ಮಾನಗಳು ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗಿದೆ. ನೆಕ್ಸ್ಟ್ ಬಂತು, ಕುಂದಿಲ್ಲದ ಒಂದು ದಾಳವನ್ನು 2 ಬಾರಿ ಉರುಳಿಸಿದಾಗ ಸಾಧ್ಯವಿರುವ ಎಲ್ಲ ಫಲಿತಗಳ ಸಂಖ್ಯೆ ಅಂತ ಕೇಳಿದ್ದಾನೆ. ಇಲ್ಲಿ ದಾಳ ಅಂದ ತಕ್ಷಣವೇ ಎಸ್ is equal to 1 2 3 4 5 6. ಅಲ್ಲಿಗೆ ಒಂದು ಸತಿ ದಾಳ ಉರುಳಿಸಿದಾಗ ನಮಗೆ ಬರ್ತಕ್ಕಂಥ ಫಲಿತಗಳ ಸಂಖ್ಯೆ ಅಂದರೆ n of S is equal to 6 ಆಗುತ್ತೆ. ಅದೇ 2 ಸತಿ ಆಗಿದಾಗ 6 ಇಂಟು 6 ಆಗುತ್ತೆ, 36 ಫಲಿತಗಳು ಬರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಉತ್ತರ 36 ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ನೆಕ್ಸ್ಟ್ ಬಂತು, ವೃತ್ತದ ವ್ಯಾಸ 14 ಸೆಂಟಿಮೀಟರ್ ಆಗಿದ್ದಾಗ ಅದರ ಪರಿಧಿಯು ಅಂತ ಕೇಳಿದ್ದಾನೆ. ಇಲ್ಲಿ ವೃತ್ತದ ವ್ಯಾಸ ಅಂದ ತಕ್ಷಣವೇ ನಮಗೆ 2r is equal to d, Vyasa d is equal to 2r ಆಗುತ್ತೆ. ಅಲ್ಲಿಗೆ ನಮಗೆ ಡಿ ಬೆಲೆ 2r is equal to d ಬೆಲೆ ಎಷ್ಟು? 14. ಆರ್ is equal to 14/2 ಅಂದರೆ 7 ಸೆಂಟಿಮೀಟರ್ ಆಯ್ತು. ಪರಿಧಿ ಅಂತಂದೇಳಿದರೆ 2 pi r is equal to 2 into 22/7, r ಬೆಲೆ 7, 7 7 ಕ್ಯಾನ್ಸಲ್, 22 ಎರಡಲೆ 44 ಸೆಂಟಿಮೀಟರ್. ಅಲ್ಲಿಗೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ 44 ಸೆಂಟಿಮೀಟರ್. ನೆಕ್ಸ್ಟ್ ಬಂತು ಅಂಚಿನ ಉದ್ದ ಅಂದರೆ ಇದರ ಬೆಲೆಯನ್ನು ನಾವು ತಗೊಳ್ಳೋದಾದರೆ ಇಲ್ಲಿ ಅಂಚಿನ ಉದ್ದ 5 ಸೆಂಟಿಮೀಟರ್ ಇರುವ ಚೌಕ ಘನದ ಘನಫಲ ಅಂತ ಕೇಳ್ತಾನೆ. 5 ಸೆಂಟಿಮೀಟರ್ ಘನದ ಘನಫಲ ಅಂದ ತಕ್ಷಣ ಎ ಕ್ಯೂಬ್ ಆಗುತ್ತೆ. ಎ ಕ್ಯೂಬ್ ಆಗೋದ್ರಿಂದ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು 5 ಸೆಂಟಿಮೀಟರ್, ಹಾಗಾಗಿ 5 ಕ್ಯೂಬ್ ಆಗುತ್ತೆ. V is equal to 5 into 5 into 5, ಐದೈದು 25, 25 ಐದಲೇ 125 ಸೆಂಟಿಮೀಟರ್ ಕ್ಯೂಬ್. ಇದು ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒಂದು ಸಮಾಂತರ ಶ್ರೇಣಿಯಲ್ಲಿ 20 ಪದಗಳಿವೆ ಅಂತ ಕೊಟ್ಟಿದ್ದಾನೆ. 20 ಪದಗಳಿವೆ. ಮೊದಲನೇ ಪದ 2, ಕೊನೆಯ ಪದ 78 ಆಗಿದ್ದಾಗ ಸಮಾಂತರ ಶ್ರೇಣಿ ಅಂತ ಕೇಳಿದ್ದಾನೆ. ಇಲ್ಲಿ 78 ಅಂತಕ್ಕಂಥದ್ದು ಕೊನೆಯ ಪದ ಆಗಿರ್ತಕ್ಕಂಥದ್ದು. ಹಾಗಾಗಿಬಿಟ್ಟು A n is equal to a plus n minus 1 into d ಅಂತ ಇಟ್ಕೊಳ್ಳೋದಾದರೆ ಕೊನೆಯ ಪದ 78, ಮೊದಲನೇ ಪದ 2, ಹಾಗೆಯೇ ಶ್ರೇಣಿಯಲ್ಲಿರ್ತಕ್ಕಂಥ ಪದಗಳು 20, 20 ಮೈನಸ್ 1, ವ್ಯತ್ಯಾಸ ನಮಗೆ ಗೊತ್ತಿಲ್ಲ, ವ್ಯತ್ಯಾಸವನ್ನು ಫಸ್ಟ್ ಕಂಡುಹಿಡ್ಕೊಳ್ಳೋಣ. ಅಲ್ಲಿಗೆ 78 is equal to 2, 19 D ಆಯಿತು. ಈ 2 ಈ ಕಡೆ ಬಂದರೆ 76 is equal to 98 d ಆಯಿತು. ಅಲ್ಲಿಗೆ ಡಿ ಬೆಲೆ 76 ಬೈ 19 ಅಂದರೆ 19 ಅಂದರೆ 19 ನಾಲ್ಕನೇ ಆಯಿತು. ಅಲ್ಲಿಗೆ ಡಿ ಬೆಲೆ 4 ಆಯಿತು. ಈಗ ಎ ಬೆಲೆ 2, ಎರಡನೇ ಪದ ಅಂತಂದು ಹೇಳಿದರೆ 2 ಪ್ಲಸ್ 4 6 ಆಯ್ತು. ಹಾಗೆಯೇ ಮೂರನೇ ಪದ 2 ಪ್ಲಸ್ 2 4, 4 2 8, ಅಲ್ಲಿಗೆ 10 ಆಯಿತು. ಅಲ್ಲಿಗೆ ನಮ್ಮದು 2 6 10 ಈ ರೀತಿ ಬರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಸಿ ಅಂತಕ್ಕಂಥದ್ದು ಸರಿಯಾಗಿರ್ತಕ್ಕಂಥ ಉತ್ತರ ಆಗುತ್ತೆ. ಇದು ನಮ್ಮದು ಬರ್ತಕ್ಕಂಥದ್ದು. ನೆಕ್ಸ್ಟ್ ಬಂತು 70ನ್ನು ಅದರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಿ ಅಂತ ಕೊಟ್ಟಿದ್ದಾನೆ. ಇಲ್ಲಿ 70ನ್ನು ತಗೊಂಡ್ರೆ 2 35 5 7 7 1, ಅಲ್ಲಿಗೆ 70 is equal to 2 into 5 into 7. ಇದು ನಮ್ಮದು ಅವಿಭಾಜ್ಯ ಅಪವರ್ತನಗಳು. ಹಾಗೆಯೇ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಪ್ರತಿನಿಧಿಸುವ ರೇಖೆಗಳು ಛೇದಿಸುವ ರೇಖೆಗಳಾಗಿದ್ದಾಗ ಅವು ಎಷ್ಟು ಪರಿಹಾರಗಳು? ಛೇದಿಸುವ ಅಂದ ತಕ್ಷಣವೇ ಒಂದೇ ಒಂದು ಪರಿಹಾರ ಇರುತ್ತೆ. Next p of x is equal to x square minus 25 ಈ ಬಹುಪದೋಕ್ತಿಯ ಶೂನ್ಯತೆಗಳನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶೂನ್ಯತೆಗಳನ್ನು ತಗೊಳ್ಳೋದಾದರೆ 0 is equal to x square minus 5 square ಅಂತ ಇಟ್ಕೊಳ್ಳೋಣ. ಅವಾಗ ಏನಾಗುತ್ತೆ, a square minus b square ಆಗುತ್ತೆ, is equal to a plus b into a minus b. ಆ ಥರನಾರು ಮಾಡ್ಬೋದು, ಇಲ್ಲ ಈ ಕಡೆಗೆ ತೊಗೊಂಡಾದರೂ ಮಾಡ್ಬೋದು. ಅಲ್ಲಿ ನಮಗೇನು ಬರುತ್ತೆ, ಎಕ್ಸ್ ಪ್ಲಸ್ 5 ಇಂಟು ಎಕ್ಸ್ ಮೈನಸ್ 5 is equal to 0 ಅಂದರೆ x is equal to plus 5 ಒಂದು ಮೈನಸ್ 5 ಒಂದು, ಅಥವಾ ಇಲ್ಲಿ X square is equal to 25, x is equal to plus or minus root 25 ಅಂದರೆ ಪ್ಲಸ್ ಆರ್ ಮೈನಸ್ 5. ಈ ಥರನೂ ಕೂಡ ನಾವು ಮಾಡೋದಕ್ಕೆ ಬರುತ್ತೆ. ನೆಕ್ಸ್ಟ್ ಬಂತು, ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, OA ತ್ರಿಜ್ಯ ಮತ್ತು AP ಸ್ಪರ್ಶಕ. ಹಾಗಾಗಿ ಆ್ಯಂಗಲ್ APA 40 degree ಆದರೆ AOP ಈ ಕೋನದ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿದರೆ, ಯಾವಾಗಲೂ ಕೂಡ ತ್ರಿಜ್ಯ ಮತ್ತು ಸ್ಪರ್ಶಕಗಳ ನಡುವೆ ಇರ್ತಕ್ಕಂಥ ಕೋನ 90 ಡಿಗ್ರಿ ಇರುತ್ತೆ. ಹಾಗಾಗಿ ಬಿಟ್ಟು ಇಲ್ಲಿ AOP ತಗೊಳ್ಳೋದಾದರೆ ತ್ರಿಭುಜ AOPಯಲ್ಲಿ angle A, angle O, angle P. A ಕೋನ 90, ಆ್ಯಂಗಲ್ O, P ಕೋನ 40 degree is equal to 180 is equal to 180. ಅಲ್ಲಿಗೆ angle O is equal to 180 minus 90 plus 40 ಅಂದರೆ 130 is equal to 50 degree ಆಗ್ತಕ್ಕಂಥದ್ದು. ನೆಕ್ಸ್ಟ್ ಒನ್ ತಗೊಳ್ಳೋಣ. ಇನ್ನೊಂದು ಸೈನ್ ಆಲ್ಫಾ ಕೇಳಿದ್ದಾನೆ. ಕೊಟ್ಟಿರುವ ಚಿತ್ರದಲ್ಲಿ ಆ್ಯಂಗಲ್ XYZ ಇದು 90 ಡಿಗ್ರಿ. ಸೈನ್ ಆಲ್ಫಾ, ಆಲ್ಫಾ ಅಂದ ತಕ್ಷಣವೇ ಇದು ಆಪೋಸಿಟ್ ಆಗಿರ್ತಕ್ಕಂಥ ಬಾಹು, ಇದು ಅಭಿಮುಖ ಬಾಹು ಆಗುತ್ತೆ, ಇದು ಪಾರ್ಶ್ವ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಅಲ್ಲಿಗೆ sine theta is equal to ಅಭಿಮುಖ ಬಾಹು ಬೈ ವಿಕರ್ಣ. ಅಂದರೆ ಅಭಿಮುಖ ಬಾಹು ZY divide by XZ is equal to ನನಗೆ ಬರ್ತಕ್ಕಂಥದ್ದು 3/5. ಇದು ಸೈನ್ ಆಲ್ಫಾದ ಬೆಲೆ. ನೆಕ್ಸ್ಟು ತ್ರಿಜ್ಯ ಆರ್ ಮಾನಗಳಿರುವ ಘನ ಅರ್ಧಗೋಳ ಪೂರ್ಣ ಮೇಲ್ಮೈ ವಿಸ್ತೀರ್ಣ. ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂದರೆ ಇಲ್ಲಿ ಗೋಳದಲ್ಲಿ ಅರ್ಧ ತಗೊಂಡ್ರೆ ಪೈ ಆರ್ ಸ್ಕ್ವೇರ್ ಆಗುತ್ತೆ. ಅದೇ ಏನಾದರೂ ಪೂರ್ಣ ಗೋಳ ತಗೊಂಡ್ಬಿಟ್ರೆ ಇಲ್ಲಿ ಇದು ಅರ್ಧ ಪೈ ಆರ್ ಸ್ಕ್ವೇರ್, ಹಾಗೆಯೇ ಅದರಲ್ಲಿ ಬರ್ತಕ್ಕಂಥದ್ದು ಅಂದರೆ 2 ಪೈ ಆರ್ ಸ್ಕ್ವಯರ್. ನಮಗೆ ಗೋಳದ್ದೇನಾಗಿರುತ್ತೆ 4 ಪೈ ಆರ್ ಸ್ಕ್ವಯರ್, ಅರ್ಧದ್ದು 2 ಪೈ ಆರ್ ಸ್ಕ್ವಯರ್. ಹಾಗೆಯೇ ಮೇಲ್ಗಡೆ ಒಂದು ಸಮತಟ್ಟಾಗಿರ್ತಕ್ಕಂಥ ಪ್ರದೇಶ ಇದೆ ಪೈ ಆರ್ ಸ್ಕ್ವಯರ್, ಅದು ಎರಡೂ ಸೇರಿಸಿದರೆ ನಮಗೆ 3 ಪೈ ಆರ್ ಸ್ಕ್ವಯರ್ ಅಂತಕ್ಕಂಥದ್ದು ಬೆಲೆ ಬರುತ್ತೆ.
ನೆಕ್ಸ್ಟ್ ಬಂತು, ಕೊಟ್ಟಿರುವ ಚಿತ್ರದಲ್ಲಿ EF parallel to BC, EF 6 centimetre, BC 12 centimetre ಮತ್ತು AE 5 centimetre ಇದ್ದರೆ AB ಬೆಲೆ ಎಷ್ಟು ಅಂತ ಕೇಳಿದ್ದೇನೆ. ಇದರ ಬೆಲೆಯನ್ನು ನಾವು ತಗೋಬೇಕು. ಇದರ ಬೆಲೆ ತಗೊಳ್ಳೋದಕ್ಕೆ ನಾವು ಅನುಪಾತಗಳನ್ನು ತಗೊಳ್ಳೋದಾದರೆ, ಅಂದರೆ ಥೇಲ್ಸನ ಉಪಪ್ರಮೇಯಕ್ಕೆ ತಗೊಳ್ಳೋದಾದರೆ, AE by AB is equal to EF by BC. AE 5 by AB is equal to EF 6 by 12. ಅಲ್ಲಿಗೇನಾಯಿತು? ಓರೆ ಗುಣಾಕಾರ ಮಾಡಿದರೆ AB is equal to 5 into 12 by 6. ಆರು ಒಂದಲೇ ಆರು, ಎರಡಲೆ ಐದು, ಎರಡಲೆ 10. ಅಂದರೆ AB is equal to 10 centimetre. Next, ಬಹುಪದೋಕ್ತಿಯ degree. Degree ಅಂದರೆ ಯಾವುದು ಘಾತಸೂಚಿ ಅತಿ ಹೆಚ್ಚಾಗಿರುತ್ತೋ ಅದು ನಮಗೆ ಮಹತ್ತಮ ಘಾತ ಆಗುತ್ತೆ. ಹಾಗಾಗಿ ಈ ಬಹುಪದೋಕ್ತಿಯಲ್ಲಿ ಮಹತ್ತಮ ಘಾತ ಮೂರು ಆಗಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮುಂದಿನ ಲೆಕ್ಕಗಳನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.